ಯಾರೋ ಚನ್ನಮಲ್ಲಿಕಾರ್ಜುನನನ್ನು ನೀನು ಬೆನ್ನು ಹತ್ಕೊಂಡು ಹೊರಟಿದ್ದೀಯ, ಅದು ಹೇಗೆ ಸಾಧ್ಯ? ನಿನ್ನ ಕಾಯದಲ್ಲಿ ಇನ್ನೂ ಕಳವಳ ಇದೆ, ಹೌದಾ? ನಿನ್ನ ಪ್ರಾಣದಲ್ಲಿ ಇನ್ನೂ ಮಾಯೆ ಇದೆ. ಹಿಂಗಿರುವಾಗ ಯಾರೋ ನೀನು ಕಟ್ಕೊಂಡು ಹೋಗ್ತಾ ಇದ್ದೀಯಾ, ನನ್ನನ್ನು ನೀ ಮದುವೆ ಆಗಿಬಿಡು ಅಂತ ಹೇಳಿದಾಗ ಮಹಾದೇವಿ ಅಕ್ಕ ಹೇಳ್ತಾಳೆ. ಅವಳು ಹೇಳ್ತಾಳೆ, ಬಟ್ಟ ಮೊಲೆಯ ಬರದ ಜೌವನದ ಚಲುವ ಕಂಡು ಬಂದಿರೇ ನನ್ನ ಅಣ್ಣ, ನಾನು ಹೆಂಗೂ ಸಲ್ಲ, ಅಣ್ಣ ನಾನು ಸೂಳೆಯಲ್ಲ, ಅಣ್ಣ ಮತ್ತೆ ಕಂಡು ಕಂಡು ನಾನು ಯಾರೆಂದು ಬಂದಿರನ್ನ, ಚನ್ನಮಲ್ಲಿಕಾರ್ಜುನನಲ್ಲದೆ ಮಿಕ್ಕಿನ ಪುರುಷರು ನಮಗಾಗದ ಮೋರೆ ನೋಡನ್ನ ಅಂತ ಅವಳು ಉತ್ತರವನ್ನು ಹೇಳಿಬಿಡ್ತಾಳೆ.
ಹಾಂ, ತುಂಬ ಅರ್ಥಗರ್ಭಿತವಾಗಿ ಉತ್ತರವನ್ನು ಕೊಡ್ತಾಳೆ.
ನನ್ನನ್ನು ಏನಂತ ನೋಡಿ ಬಂದೆ, ನಾನು ಯಾರಂತ ತಿಳ್ಕೊಂಡಿದ್ಯಾ ಅಂತ ಹೇಳಿ ಮತ್ತೆ ಹೇಳ್ತಾಳೆ.
ಹಾಂ ಹಾಂ,
ಇದು ದೇಹ ಅಂತಂದರೆ ನಾನು ಪೂರ್ತಿಯಾಗಿ ದಿಗಂಬರಿಯಾಗಿ ಬಂದುಬಿಟ್ಟಿದ್ದೇನೆ, ಇದೊಂದು ಎಲುಬಿನ ತಡಿಕೆ, ಚರ್ಮದ ಹೊದಿಕೆ, ಮಲಮೂತ್ರಗಳ ಕುಡಿಕೆ ಅಂತ ಎಲ್ಲ, ಅಂದರೆ ಇಡೀ ಶರೀರದಲ್ಲಿ ಏನೂ ಇಲ್ಲ ಅಂತ.
ಹೌದು ಹೌದು
ಯಾಕಂದರೆ ಒಬ್ಬ ಪುರುಷನ ಕಾಮದ ಪರಿಕಲ್ಪನೆಗಳನ್ನ ತ್ಯಜಿಸಬೇಕು ಅಂತಂದರೆ ನಮ್ಮ ಶರೀರದ ಒಳಗಿನ ಪ್ರತಿಯೊಂದನ್ನು ವೈಜ್ಞಾನಿಕವಾಗಿಯೇ ಹೇಳಬೇಕು.
ಹೌದು.
ಮಹಾದೇವಿ ಅಕ್ಕ ಅದಕ್ಕೆ ನಾವು ಅವಳನ್ನು ಜ್ಞಾನದ ಎತ್ತರದ ಮೇರು ಶಿಖರ ಅಂತ ಕರಿತಾ ಇದ್ದೇವೆ.
ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ ವಚನದ ಮೂಲಕನೇ ಬೊಮ್ಮಯ್ಯನವರಿಗೆ ಅರ್ಥವನ್ನು ಅರ್ಥ ಮಾಡಿಸ್ತಾಳೆ.
ಅವಳು ಹೇಳಿಬಿಡ್ತಾಳ್ರಿ. ಹೌದು ಸರ್, ನಮಗೇನೇ ಮೈಜುಮ ಅಂತ ಅನಿಸುತ್ತೆ.
ಹಾಂ, ಅನ್ಸುತ್ತೆ. ಹೌದು.
ಅಷ್ಟು ಒಂದು ವಚನಗಳಲ್ಲಿ ಹೇಳಿದಾಗ ಬಹುಶಃ ಅಲ್ಲಿ ಯಾರು ನಮ್ಮ ಕಿನ್ನರ ಬೊಮ್ಮಯ್ಯ ಹೇಳ್ತಾನೆ, ನಾನು ಹುಲಿ ನೆಕ್ಕಿ ಬದುಕಿದ್ದೇನೋ ಅಂತ.
ಹಾಂ,
ಇವಳು ಸಾಮಾನ್ಯದ ಹೆಣ್ಮಗಳಲ್ಲ, ನಾನು ಹುಲಿಯನ್ನು ಮುಟ್ಟಿ ಯಪ್ಪ ಬದುಕಿದ್ನಲ್ಲ ಅಂತ ಹೇಳಿ ಮತ್ತೆ ಅಲ್ಲಿ ಮಡಿವಾಳ ಮಾಚಿದೇವರು ಬರ್ತಾರೆ.
ಬದುಕು ಬಂದ
ಅವಳಿಗೆ ಹಡದಿ ಹಾಸಿ ಅನುಭವ ಮಂಟಪಕ್ಕೆ ಕರೆದುಕೊಂಡು
ಅಲ್ಲಿ ಅನುಭವ ಮಂಟಪಕ್ಕೆ ಅಲ್ಲಿ ದಾರಿ ಮಾರ್ಗ ಮಧ್ಯದಲ್ಲೇ ಅವಳ ಪರೀಕ್ಷೆ ಎಲ್ಲ ಆಗ್ಬಿಡುತ್ತೆ.
ಪರೀಕ್ಷೆ ಆಗಿಬಿಡುತ್ತೆ.
ನೋಡೋಣ, ಸಾಂಸಾರಿಕ ಇನ್ನೂ ವ್ಯಾಮೋಹಗಳು ಅವಳಲ್ಲಿ ಉಳ್ಕೊಂಡಿದ್ದಾವೆ ಅಥವಾ ವೈವಾಹಿಕ ಜೀವನದ ಆಸೆಗಳು ಏನಾದರೂ ಇನ್ನೂ ಇದ್ದಾವೆ ಅನ್ನೋದು ಆ ಬೊಮ್ಮಯ್ಯನವರ ಕಿನ್ನರಿ ಬೊಮ್ಮಯ್ಯನವರ ಮೂಲಕ ಪರೀಕ್ಷೆ ಆಗುತ್ತೆ.
ಹಾಂ, ಇದ್ದಾವೆ. ಹ್ಞೂ
ಪರೀಕ್ಷೆ ಹೋದರೂ ಕೂಡ ಮತ್ತೆ ಅವರ ಅನುಭವ ಮಂಟಪಕ್ಕೆ ಸೇರ್ತಕ್ಕಂಥ ಸಂದರ್ಭದಲ್ಲಿ ಅನುಭವ ಮಂಟಪದ ಅಧ್ಯಕ್ಷರಾಗಿರ್ತಕ್ಕಂಥ ಅಲ್ಲಮ ಪ್ರಭುಗಳು ಮತ್ತೆ ಅವರನ್ನು ಒಂದು ವಾಗ್ವಾದ ಚರ್ಚೆ ಮೂಲಕ ಪರೀಕ್ಷೆ ಮಾಡ್ತಾರೆ.
ಹ್ಞೂ ಹ್ಞೂ ಹೌದು ಸರ್.
ಹೇಗಿತ್ತು ಆ ಚರ್ಚೆ ಮತ್ತು ಅದಕ್ಕೆ ಹೇಗೆ ದಿಟ್ಟವಾಗಿ ಉತ್ತರವನ್ನು ಕೊಟ್ಲು ಅಂತ?
ಮಹಾದೇವಿ ಅಕ್ಕನ ವೈರಾಗ್ಯವನ್ನು ಲೋಕಕ್ಕೆ ತಿಳಿಸ್ಬೇಕು, ಎಲ್ಲ ಶರಣರಿಗೆ ತಿಳಿಸ್ಬೇಕು ಅಂತಲೇ ಅಲ್ಲಿ ಪ್ರಶ್ನೆಗಳನ್ನು ತಾತ್ವಿಕವಾಗಿ ಮಾಡ್ತಾ ಹೋಗ್ತಾರೆ, ಕೇಳ್ತಾ ಹೋಗ್ತಾರೆ.
ಹೌದು, ಪ್ರಶ್ನೆಗಳನ್ನು ಕೇಳ್ತಾ ಹೋಗ್ತಾರೆ. ಹಾಂ,
ಮಹಾದೇವಿ ಅಕ್ಕನೂ ಸರ್ ತಾತ್ವಿಕವಾಗಿ ಉತ್ತರಗಳನ್ನು ಕೊಡ್ತಾಳೆ.
ಕೊಡ್ತಾರೆ.
ಮತ್ತು ಪ್ರಭುಗಳು ನೀಡಿದಂಥ ಎಲ್ಲ ಪರೀಕ್ಷೆಗಳಲ್ಲೂ ದಿಟ್ಟ ಉತ್ತರಗಳನ್ನು ನೀಡಿ ತನ್ನ ವ್ಯಕ್ತಿತ್ವದ ಪ್ರಕಟಣೆಯನ್ನು ಅವಳು ಮಾಡ್ಕೊಳ್ತಾಳೆ. ಇದು ಕೂಡ ಒಬ್ಬ ಹೆಣ್ಣುಮಗಳು ಪರೀಕ್ಷೆಯನ್ನು ಮಾಡಿಕೊಂಡು ಯಾರು ಸ್ವಸಾಮರ್ಥ್ಯ ಇರುತ್ತೆ ಅವರು ತಮ್ಮನ್ನು ತಾವೇ ಅಲ್ಲಿ ವಕೀಲರಾಗಬೇಕಾಗಿರುವಂಥ ಪರಿಸ್ಥಿತಿಗಳು ಹೆಂಗೆ ಬರ್ತಾವೆ ಅಂತನ್ನುವಂಥದ್ದನ್ನು.
ಅಲ್ಲ, ಆ ಚರ್ಚೆ ಏನಾದರೂ ನೆನಪು ಮಾಡ್ಕೋಬೋದಾ? ಏನು ನಡೆದಿರ್ಬೋದು ಮತ್ತು ಅಲ್ಲಮ ಪ್ರಭುಗಳು ಅಕ್ಕ ಮಹಾದೇವಿಗೆ ಯಾವ ಪ್ರಶ್ನೆಗಳನ್ನು ಕೇಳಿರ್ಬೋದು, ಅದಕ್ಕೆ ದಿಟ್ಟವಾಗಿ ಶರಣೆಯಾಗಿರ್ತಕ್ಕ ಅಕ್ಕ ಮಹಾದೇವರು ಹೇಗೆ ಅದನ್ನು ಉತ್ತರಿಸಿರ್ಬೋದು ಅಂತ?
ಹಾಂ ಸರ್, ಹಾಂ ಸರ್, ಹಾಂ ಶರಣಕ್ಕ. ಹೌದು ಸರ್, ಅಲ್ಲಿ ಪ್ರಶ್ನೆಗಳು ಬರ್ತಾವೆ. ಅಲ್ಲಮ ಪ್ರಭುಗಳು ತಡಿ ಅಂತ ಮಹಾದೇವಿ ಅಕ್ಕನನ್ನು ನಿಲ್ಲಿಸಿ ಹೇಳ್ತಾರೆ, ಉದಮದವನೊಳಗೊಂಡ ಸತಿ ನೀನು ಇತ್ತಲೇಕೆ ಬಂದೆಯವ್ವ ಅಂತ.
ಉದಮದವನೊಳಗೊಂಡ ಸತಿ ನೀನು ಇತ್ತಲೇಕೆ ಬಂದೆಯವ್ವ, ತಪ್ಪ ಹೊರಸಿ ಹೊರಟಿಹೆನೆಂಬುದು ಸತ್ಯವೇ, ತನು ಸೀರೆ ನಳೆದು ನಿರ್ವಾಣದಲ್ಲಿ ಮನದ ಭ್ರಾಂತು ನಿಶ್ಚಯವಾಗದು, ಕೇಶವೆಂಬ ಸೀರೆ ಅಂಗಕ್ಕೆ ಮರೆಯಾಯಿತು, ಅಪಮಾನವೆಂತೂ ಹರಿಯಿತ್ತು, ಇದು ಗುಹೇಶ್ವರ ಲಿಂಗಕ್ಕೆ ಸಲ್ಲದ ವೇಷ ಅಂತ ಹೇಳ್ತಾರೆ.
ಸತಿ ನೀನು ಇತ್ತಲೇಕೆ ಬಂದೆ ಬಯ್ಯ ಅಂತ ಪ್ರಭುಗಳು ಹೇಳ್ತಾರೆ.
ಅಂದರೆ ಉದಮದವನ್ನು ಒಳಗೊಂಡಂಥ ಸತಿ ನೀನು ಅಂದರೆ ತುಂಬ ಯೌವನೆ ನೀನು. ಶರಣರಿಗೆ ಸತಿಯರು ಹೆಣ್ಮಕ್ಳು ಅಂತಂದರೆ ಆಗೋದಿಲ್ಲ, ನೀನು ಯಾಕೆ ಈ ಕಡೆ ಬಂದೆ, ಅದರಲ್ಲೂ ನೀನು ನಿನ್ನ ಪತಿ ಹೆಸರು ಹೇಳಿದರೆ ಒಳಗಡೆ ಬಾ ಅಂತ.
ಕೆ
ನಾನು ಕೇಳ್ಪಟ್ಟಿದ್ದೇನೆ ನೀನು ಗಂಡನನ್ನು ಬಿಟ್ಟಿದ್ದೀಯಾ ಅಂತ, ಗಂಡನ ಮೇಲೆ ತಪ್ಪು ಹೊರಿಸಿ ಬಂದಿದ್ದೀಯಾ ಅಂತ.
ಹೌದು ಹೌದು.
ಅದಕ್ಕೆ ತಪ್ಪ ಹೊರಸಿ ಹೊರಟಿಹೆನೆಂಬುದು ಸತ್ಯವೇ? ಗಂಡನ ಮೇಲೆ ತಪ್ಪು ಹೊರಿಸಿ ಗಂಡ, ಯಾಕಂದ್ರೆ ಸರ್ ಗಂಡ ಬಿಟ್ಟವಳು ಅಂತ ಅನ್ನೋದೇ ದೊಡ್ಡದು ಇವತ್ತಿನ ಕಾಲದಲ್ಲಿಯೂ ಕೂಡ.
ದೊಡ್ಡ
ಗಂಡ
ಇವತ್ತಿನ ಕಾಲದಲ್ಲೇ ಅಷ್ಟೊಂದು ಟೀಕೆಗಳು ಒಳಗಾಗಬೇಕು.
ಹೆಂಡತಿಯನ್ನು ಗಂಡ ಬಿಡ್ಬೋದು, ಆದರೆ ಗಂಡನನ್ನು ಹೆಂಡತಿ ಬಿಟ್ಟು ಕಷ್ಟ.
ಹಾಂ, ಹೆಂಡತಿ ಬಿಡೋದು ಕಷ್ಟ. ಹಾಂ, ಹೌದು.
ಅದಕ್ಕೆ ಗಂಡನ ಮೇಲೆ ನೀ ತಪ್ಪು ಹೊರಿಸಿ ಬಂದಿದ್ದೀಯಾ ಅಂತ ನೀ ಹೇಳ್ತಾ ಇದ್ದಾರೆ ಎಲ್ಲರೂ.
ಹ್ಞೂ
ಇದು ಎಷ್ಟರ ಮಟ್ಟಿಗೆ ಸತ್ಯ?
ಹ್ಞೂ
ಮತ್ತು ನಿರ್ವಾಣ ನಿರ್ವಾಣ ವೈರಾಗ್ಯ ಅಂತ ನೀನು ಹೊರಟಿದ್ದೀಯಾ, ಆದರೂ ಕೂಡ ದೇಹವನ್ನು ನಿನ್ನ ಕೂದಲಿಂದ ನೀ ಮುಚ್ಕೊಂಡಿದ್ದೀಯಾ, ಇದು ಡಂಬಾಚಾರದ ವೇಷ, ಇದು ನಮ್ಮ ಗುಹೇಶ್ವರ ಲಿಂಗಕ್ಕೆ ಒಪ್ಪದ ವೇಷ ಅಂತ ಅವ್ರು ಹೇಳಿದರೆ ಮಹಾದೇವಿ ಅಕ್ಕ ಉತ್ತರ ಕೊಡ್ತಾಳೆ ಸರ್.
ಹ್ಞೂ ಹ್ಞೂ ಮೆಚ್ಚೋದಿಲ್ಲ. ಹಾಂ ಹ್ಞೂ ಹಾಂ
ಎಷ್ಟು ಚೆನ್ನಾಗಿದೆ ಅದು, ತಾತ್ವಿಕತೆ ಹೇಗಿದೆ ಅಂತಂದರೆ, ಫಲ ಒಳಗೆ ಪಕ್ವವಾಗಿ ಅಲ್ಲದೆ, ಫಲ ಒಳಗೆ ಪಕ್ವವಾಗಿ ಅಲ್ಲದೆ ಹೊರಗನ ಸಿಪ್ಪೆ ಒಪ್ಪಗೆಡದು, ಕಾಮನ ಮುದ್ರೆಯ ಕಂಡು ನಿಮಗೆ ನೋವಾದೀತೆಂಬ ಭಾವದಿಂದ ಮುಚ್ಚಿದೇನೆ ಹೊರತು ಇದಕ್ಕೆ ನೋವೇಕೆ ಕಾಡದಿರನ್ನ ಚೆನ್ನಮಲ್ಲಿಕಾರ್ಜುನ ದೇವನ ಒಳಗೊಂಡವಳ ಅಂತ ಹೇಳ್ತಾಳೆ.
ಹಾಂ ಉತ್ತರವನ್ನು ಕೊಡ್ತಾಳೆ. ಹಾಂ,
ಇದು ಉತ್ತರ ಹೇಗಿದೆ ಅಂತಂದರೆ, ಅವಳು ಒಂದು ಹಣ್ಣಿನ ಉದಾಹರಣೆ ಕೊಡ್ತಾಳೆ.
ಹೌದು,
ಬಾಳೆಯ ಹಣ್ಣು ಒಳಗಡೆ ಹಣ್ಣಾಗ್ತಾ ಹೋದ ಹಾಗೆ ಮೇಲಿನ ಸಿಪ್ಪೆ ಬಣ್ಣಗೆಡುತ್ತೆ.
ಬಣ್ಣಗಿಡುತ್ತೆ.
ಹಾಗೆಯೇ ಯೌವನದ ಸಂದರ್ಭದಲ್ಲಿ ಎಲ್ಲ ಅಂಗಾಂಗಗಳು ಕೂಡ ಅಲ್ಲಿ ದಷ್ಟಪುಷ್ಟವಾಗಿ ಇರುವಂಥದ್ದು. ಮತ್ತು ಯಾವಾಗ ಮುದುಕರಾಗ್ತಾ ಹೋಗ್ತೇವೆ ಆವಾಗ ದೇಹ ಒಪ್ಪ ಅಳಿತಾ ಹೋಗುತ್ತೆ.
ಹೌದು
ನಿಮ್ಮಂಥ ಶರಣರಿಗೆ ಆ ಕಾಮನ ಮುದ್ರೆ ಕಂಡು ನೋವಾಗಬಾರ್ದು ಅನ್ನುವಂಥ ಭಾವದಿಂದ ಮುಚ್ಚಿದ್ದೇನೆ ಹೊರತು ಅದು ಬೇರೆ ಅರ್ಥದಲ್ಲಿ ಅಲ್ಲ, ನನ್ನ ಒಳಗೆ ಚೆನ್ನಮಲ್ಲಿಕಾರ್ಜುನನೇ ಇದ್ದಾನೆ, ನನ್ನನ್ನು ಕಾಡಬೇಡಿ ಅಂತ ಅವಳು ಪ್ರಶ್ನೆಯನ್ನು ಉತ್ತರವನ್ನು ನೀಡುವಂಥದ್ದು.
ಹೌದು ಹೌದು.
ಆಗ ಮತ್ತೆ ಪ್ರಶ್ನೆ ಮಾಡ್ತಾರೆ ಸರ್.
ಮತ್ತೆ ಪ್ರಭುಗಳು ಅಲ್ಲಿಗೆ ಸುಮ್ಮನೆ ಬಿಡಲ್ಲ, ಸುಮ್ಮನೆ ಮತ್ತೆ ಪ್ರಶ್ನೆಗಳು ಕೇಳ್ತಾರೆ.
ಸುಮ್ಮನೆ ಆಗಲ್ಲ ಅವರು ಪ್ರಶ್ನೆಗಳ ಇದನ್ನೇ ಹೇಳ್ತಾರೆ.
ಹಾಂ,
ಯಾಕೆಂದರೆ ಇವಳು ಚೆನ್ನಮಲ್ಲಿಕಾರ್ಜುನ ಗಂಡ ಅಂತ ಹೊರಟವಳು.
ಅಂದರೆ ಪ್ರಭುಗಳಿಗೆ ಸಂತೃಪ್ತಿಯಾಗಿರ್ತಕ್ಕಂಥ ಉತ್ತರ ಬಯಸ್ತಕ್ಕಂಥದ್ದು ಅವರ ಆಸೆ ಆಗಿತ್ತು.
ಅದರ ಜೊತೆಗೆ ಸರ್ ಅವಳನ್ನು ಹೊರಗೆಳೆಯೋದು, ಅವಳ ವ್ಯಕ್ತಿತ್ವವನ್ನು ಹೊರಗೆಳೆಯೋದು, ಅವಳ ಜಾಣ್ಮೆಯನ್ನು ಹೊರಗೆಳೆಯೋದು, ಅವಳ ವೈರಾಗ್ಯವನ್ನು ಪ್ರಕಟ ಮಾಡೋದು.
ಪರೀಕ್ಷೆಯನ್ನು ಮಾಡೋದು, ಪರೀಕ್ಷೆ ಹಾಂ ಹೊರಗೆಳೆಯೋದು. ಹೌದು, ಅಂದರೆ ಅದು ನಿಜವಾಗಿರ್ತಕ್ಕಂಥ ಭಕ್ತಿನ ಅಥವಾ ಡಾಂಬಿಕತನನ ಆ ಥರದ ಒಂದು ಪರೀಕ್ಷೆನೂ ಕೂಡ ಪ್ರಭುಗಳು ಮಾಡ್ತಾರೆ.
ಹಾಂ, ಆ ಥರದ ಅದಕ್ಕೆ BASAVANNA ನವರು ಭಾವುಕರು. ಅದಕ್ಕೆ BASAVANNA ನವ್ರು ನೀವು ಸುಮ್ಮನೆ ಇರು ಅಂತ ಹೇಳಿ ಪ್ರಭುಗಳೇ ಅವಳಿಗೆ ಪ್ರಶ್ನೆಯನ್ನು ಕೇಳೋದಕ್ಕೆ ಶುರು ಮಾಡಿದ್ದು.
ಹಾಂ ಕೇಳ
ಅವ್ರು ಹೇಳ್ತಾರೆ ಮತ್ತೆ, ನೀ ದೇವರೊಳಗೋ ದೇವರು ನಿನ್ನೊಳಗೋ ಎಂಬ ಠಾವ ನರೆಯೇ, ಸಿಪ್ಪೆ ಒಪ್ಪಗೆಟ್ಟಾಗ ಹಣ್ಣಿನ ರಸ ಕೊಳಕಾಯಿತು.
ಹ್ಞೂ
ಇದು ಗುಹೇಶ್ವರ ಲಿಂಗಕ್ಕೆ ಒಪ್ಪದ ಮಾತು ಅಂತ ಹೇಳ್ತಾರೆ.
ಮತ್ತೆ ಹೇಳ್ತಾರೆ.
ಹಾಂ ಹೌದು, ನಾನು ಒಪ್ಪೋದಿಲ್ಲ ಇದನ್ನು.
ಹಾಂ, ಮತ್ತು ಅವರು ಕೂಡ ಹಣ್ಣಿನ
ನಾನು ಒಪ್ಪೋದಿಲ್ಲ, ನೀ ಹೇಳ್ತಾ ಇದ್ದೀಯ ಹಣ್ಣು ಏನು ಫಲ ಒಳಗೆ ಆಗ್ತಾ ಹೋದಾಗೆ ಮೇಲಿನ ಸಿಪ್ಪೆ ಒಪ್ಪಗಿಡುತ್ತೆ ನಿಜ, ಆದ್ರೆ ಅದು ಕೊಳಿತಾ ಕೊಳಿತಾ ರಸನೂ ಕೂಡ ಕೊಳಕಾಗಿ ಹೋಗುತ್ತಲ್ಲ, ಹಂಗೇನೆ ನಿನ್ನ ಒಳಗಿನ ಭಾವಗಳು ಕೊಳಕಾಗಬಹುದಲ್ಲ ಅಂತ ಪ್ರಶ್ನೆ ಮಾಡ್ತಾರೆ.
ಅದು ಕೂಡ ಕೊಳತೋಗುತ್ತೆ.
ಆಗ ಅವಳು ಹೇಳ್ತಾಳೆ, ಸಾವಿಲ್ಲದ ಕೇಡಿಲ್ಲದ ಚೆಲುವಂಗೆ ಆನೊಲಿದೆನಯ್ಯ, ಭಯವಿಲ್ಲದ ಭವವಿಲ್ಲದ ನಿರ್ಭಯಂಗೆ ಆನೊಲಿದೆನಯ್ಯ, ಚನ್ನಮಲ್ಲಿಕಾರ್ಜುನನೇ ಗಂಡ ನಿನಗೆ ಮಿಕ್ಕಿನ ಲೋಕದ ಗಂಡಸರನ್ನೆಲ್ಲ ಒಯ್ದು ಒಲೆಯೊಳಗಿಕ್ಕು ಅಂತ ಹೇಳ್ತಾಳೆ. ನಾನು ಒಲಿದಿರುವಂತಹ ಅಪರೂಪದ ಗಂಡ ಹೇಗಿದ್ದಾನೆ ಅಂತಂದರೆ ಅವನು ಎಲ್ಲರಿಗಿಂತ ಚೆಲುವ, ಅವನಿಗೆ ಸಾವು ಇಲ್ಲ, ಕೇಡಿಲ್ಲ, ಭವ ಇಲ್ಲ, ಭಯ ಇಲ್ಲ, ಅಂತಹ ನಿರ್ಭಯನಿಗೆ ನಾನು ಒಲಿದಿದ್ದೇನೆ. ಈ ಲೋಕದ ಗಂಡರನ್ನೆಲ್ಲ ಒಯ್ದು ಒಲೆಯೊಳಗಿಕ್ಕು ಅಂತಹ ಒಂದು ವೈರಾಗ್ಯ ನನ್ನದು.
ಬೇರೆಯವರು ಯಾವುದಕ್ಕೂ ಕೂಡ ಸಮಾನರಲ್ಲ, ನನ್ನ ಗಂಡನೇ ನನಗೆ ಶ್ರೇಷ್ಠ ಅಂತಕ್ಕಂಥ ಒಂದು ಭಾವನೆ
ನನಗೆ ಚೆನ್ನಮಲ್ಲಿಕಾರ್ಜುನನೇ ನನಗೆಲ್ಲ, ಮಿಕ್ಕಿನ ಲೋಕದ ಗಂಡರ ಗೊಡವೆ ನನಗಿಲ್ಲ ಅಂತ ಸ್ಪಷ್ಟವಾಗಿ ಅವಳು ಹೇಳಿದರೂ ಕೂಡ ಪ್ರಭುಗಳು ಒಪ್ಪೋದಿಲ್ಲ.
ಬೇಕಾಗಿಲ್ಲ.
ಅವ್ರು ಮತ್ತೆ ಪ್ರಶ್ನೆ ಮಾಡ್ತಾರೆ, ಕೂಡಲಿಲ್ಲದ ಅಗಲಲಿಲ್ಲದ ಗಣವ ಕೂಡುವ ಪರಿ ಅಂತವ್ವ ಅಂತ. ನೀನು ದೇಹಧಾರಿಯಾಗಿರುವ ಮನುಷ್ಯಳು, ಚೆನ್ನಮಲ್ಲಿಕಾರ್ಜುನನಿಗೆ ದೇಹನೇ ಇಲ್ಲ, ಹೆಂಗೆ ನೀವಿಬ್ಬರು ಕೂಡಕ್ಕೆ ಸಾಧ್ಯ ಅಂತ. ಸತಿಪತಿಗಳು ಅಂತಂದ್ರೆ ಸಂಸಾರ ಮಾಡಬೇಕು, ನಿಮ್ದೆಂಥ ಸಂಸಾರ ಅಂತ.
ಸಾಂಸಾರಿಕ ಜೀವನಗಳು ಇರಬೇಕು.
ನಿನ್ನದು ದೇಹ, ಅವರದು ದೇಹ ಇಲ್ಲದ್ದು, ಚೆನ್ನಮಲ್ಲಿಕಾರ್ಜುನನದು.
ಇಲ್ಲದ ಹೌದು ಹೌದು.
ಇದು ಹೆಂಗೆ ಸಾಧ್ಯ ಅಂದಾಗ ಮಹಾದೇವಿ ಅಕ್ಕನ ಒಂದು ವ್ಯಕ್ತಿತ್ವ, ಅವಳ ಒಂದು ಪ್ರಜ್ಞೆ ಮತ್ತು ಅವಳ ಪ್ರತಿಭೆ ಹೆಂಗಿತ್ತು ಅಂತಂದರೆ, ಅವಳು ಒಂದು ವಚನ ಹೇಳ್ತಾಳೆ ಸರ್, ಗಟ್ಟಿ ತುಪ್ಪ ತಿಳಿದುಪ್ಪಕ್ಕೆ ಹಂಗುಂಟೆ ಅಯ್ಯ.
ಹ್ಞೂ ಹ್ಞೂ ತುಪ್ಪನೇ ಹೌದು.
ತುಪ್ಪ ತುಪ್ಪನೇ, ಗಟ್ಟಿಯಾಗಿದ್ದರೂ ಒಂದೇ, ಅದು ತಿಳಿಯಾದರೂ ಕೂಡ ಒಂದೇ.
ತೆಗೆದು
ದೀಪಕ್ಕೆ ದೀಪ್ತಿಗೆ ಭೇದ ಉಂಟೆ ಅಯ್ಯ. ದೀಪ್ತಿ ಅಂದರೆ ಕಾಂತಿ, ದೀಪ ಇದ್ರೇ ಕಾಂತಿ.
ಕಾಂತಿ, ಹೌದು.
ಹಾಗೆ ಅಂಗಕ್ಕೆ ಆತ್ಮಕ್ಕೆ ಭಿನ್ನ ಉಂಟೆ ಅಯ್ಯ. ಅಂಗ ಅಂದಾಗ ಒಳಗಡೆ ಏನಿದೆ, ಆತ್ಮನೇ ಇದೆ,
ಒಂದು ಆತ್ಮ ಅಂಗ ಎರಡೂ ಕೂಡ ಬೇರೆ ಬೇರೆ ಅಲ್ಲ, ಸಾಧ್ಯ ಇಲ್ಲ.
ಬೇರೆ ಬೇರೆ ಆಗಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಆತ್ಮ ಇರಬೇಕು ಅಂತಂದರೆ ಶರೀರ ಬೇಕು.
ಸರಿ, ಹೌದು.
ಹಾಗಾಗಿ ಎನ್ನಂಗವನು ಶ್ರೀ ಗುರು ಮಂತ್ರವ ಮಾಡಿ ತೋರಿದನಾಗಿ. ನಂದು ದೇಹ ದೇಹ ಆಗಿ ಉಳಿದಿಲ್ಲ, ಯಾಕೆಂದರೆ ಶ್ರೀ ಗುರು ಮಂತ್ರವನ್ನು ಹೇಳಿ ಈ ದೇಹಕ್ಕೆ ಸಂಸ್ಕಾರವನ್ನು ನೀಡಿರೋದ್ರಿಂದ ಸಾವಯವ ನಿರವಯವ ಅನ್ನುವಂಥ ಭಿನ್ನ ನನಗಿಲ್ಲ.
ಹ್ಞೂ
ಚೆನ್ನಮಲ್ಲಿಕಾರ್ಜುನ ದೇವರನ್ನು ಬೆರೆಸಿ ಮತಿಗೆಟ್ಟವಳ ಏತಕ್ಕೆ ಕಾಡುತ್ತೀರಣ್ಣ ಅಂತ ಹೇಳ್ತಾಳೆ.
ಹಾಂ
ಇದು ಇಷ್ಟೇ ಸರ್. ಚೆನ್ನಮಲ್ಲಿಕಾರ್ಜುನನಿಗೆ ದೇಹ ಇರಲಿಕ್ಕಿಲ್ಲ, ಅವನು ಎಲ್ಲ ಕಡೆಯೂ ಇದ್ದಾನೆ.
ಹೌದು.
ಹಾಗಾಗಿ ನನ್ನ ಆತ್ಮದಲ್ಲಿದ್ದಾನೆ.
ಆತ್ಮದ
ನನ್ನದು ಶರೀರ ಆದರೆ ಅವನು ಆತ್ಮ.
ಅದು ಆತ್ಮ, ಇವೆರಡು ಒಂದಕ್ಕೊಂದು.
ಹೀಗಾಗಿ ಎರಡೂ ಕೂಡ ಇಲ್ಲಿ ಬೆರ್ತಿದ್ದಾವೆ.
ಹಾಂ,
ಅದಕ್ಕೆ ಗಟ್ಟಿ ತುಪ್ಪ, ತಿಳಿದುಪ್ಪ, ದೀಪ, ದೀಪ್ತಿ, ಎಷ್ಟು ಒಂದು ಉಪಮೆಗಳನ್ನು ಅವಳು ಕೊಟ್ಟು ಅದನ್ನು ಮನ ಮುಟ್ಟುವಂತೆ ಪ್ರಭುಗಳಿಗೆ
ದೀಪ್ತಿ ಒಂದು ಬಳಸ. ಬಹುಶಃ ಈ ಉಪಮಾನ ಉಪಮೇಯಗಳಿಂದಲೇ ಅವಳು ಪ್ರಭುಗಳನ್ನು ಉತ್ತರ ದಿಟ್ಟವಾಗಿರ್ತಕ್ಕಂಥ ಉತ್ತರವನ್ನು ಕೊಡ್ತಾ ಬರ್ತಾರೆ.
ಪ್ರಭು ಉತ್ತರವನ್ನು ಹೇಳ್ತಾಳೆ. ಆದರೂ ಕೂಡ ಪ್ರಭುಗಳು ಒಪ್ಕೊಳ್ಳೋದಿಲ್ಲ, ನಾನು ನಿನ್ನ ಮಾತು ಒಪ್ಪೋದಿಲ್ಲ ಅಂತ ಹೇಳ್ತಾರೆ.
ಹಾಂ
ಮತ್ತೆ ಕ್ವಶನ್ ಮಾಡ್ತಾರೆ, ನಾ ಸತ್ಯನೆಂದು ಹೆಣ ಕೂಗಿದುಂಟೆ?
ಹಾಂ ಹಾಂ
ಯಾವಾಗಲಾದರೂ ಸತ್ತ ಹೆಣ ನಾ ಸತ್ಯ ಸತ್ಯ ಅಂತ ಕೂಗುತ್ತೇನೋ?
ನಾನು ಸತ್ತಿದ್ದೀನಿ ಕೂಗೋದಿಲ್ಲ.
ಬಚ್ಚಿಟ್ಟ ಬಯಕೆ ಕರೆದುದುಂಟೆ? ಹೆಪ್ಪಿಟ್ಟ ಹಾಲು ಸಿಹಿಯಾಗೋದು ಉಂಟೆ?
ನೋಡಿ.
ನಿನ್ನ ಮಾತನ್ನು ನಾನು ಒಪ್ಪೋದಿಲ್ಲ ಅಂತ ಹೇಳಿದಾಗ ಮಹಾದೇವಿ ಅಕ್ಕ ಹೇಳ್ತಾಳೆ, ಹೌದು, ಸತ್ತ ಹೆಣ ಕೂಗಿದ್ದುಂಟು. ನೋಡ್ರಿ, ಪ್ರಭುಗಳಿಗೆ ಅವಳು ಉತ್ತರ ಕೊಟ್ಟದ್ದು.
ಹಾಂ, ನೇರವಾಗಿ ಉತ್ತರವನ್ನು ನೋಡಿ ಎಷ್ಟು ಚೆನ್ನಾಗಿ.
ಹೌದು, ಸತ್ತ ಹೆಣ ಕೂಗಿದ್ದುಂಟು, ಬಚ್ಚಿಟ್ಟ ಬಯಕೆ ಕರೆದುದುಂಟು, ಹೆಪ್ಪಿಟ್ಟ ಹಾಲು ಸಿಹಿ ಅಪ್ಪುದುಂಟು ಅಂತ ಹೇಳ್ತಾಳೆ.
ಹಾಂ, ಮತ್ತೆ ಉಂಟು ಅಂತಕ್ಕಂಥದ್ದು ಆನ್ಸರ್.
ಉಂಟು, ಹೌದು, ನೀವು ನಿಮಗಿಲ್ಲ ಅಂತಂದರೆ ಅದು ಆಗೋದಕ್ಕೆ ಸಾಧ್ಯ ಇದೆ.
ಅದಕ್ಕೆ ಕೆಲವು ದೃಷ್ಟಾಂತಗಳನ್ನು ಕೊಡ್ತಾಳೇನೋ ಅನ್ಸುತ್ತೆ.
ಹಾಂ, ಕೊಡ್ತಾಳೆ ಸರ್, ಕೊಡ್ತಾಳೆ. ಹಾಗಾದಾಗ ಇದು ನನಗೆ ಆಶ್ಚರ್ಯ ಕೇಳವ್ವ, ಕಾಯವಿಲ್ಲದ ಸುಖವ ಜೀವವಿಲ್ಲದ ಭವ ಆ ಟಾವು ಹೇಳು, ನಿನ್ನ ಮಾತಿಗೆ ನಿದರ್ಶನವನ್ನು ಹೇಳು ಅಂತ ಹೇಳಿದಾಗ ಅವಳು ಹೇಳ್ತಾಳೆ, ಮರೆದು ಹೊರಗಿ ಕನಸ ಕಂಡು ಹೇಳುವಲ್ಲಿ ಸತ್ತ ಹೆಣ ಮಾತಾಡಿತ್ತು.
ಹ್ಞೂ
ಸರ್, ಮಹಾದೇವಿ ಅಕ್ಕ ಇಲ್ಲಿ ಉತ್ತರ ಹೇಳುವಾಗ ಒಂದು ಮಾತು ಹೇಳ್ತಾಳೆ, ಮರೆದೊರಗಿ ಕನಸ ಕಂಡ ಹೇಳುವಲ್ಲಿ ಸತ್ತ ಹೆಣ ಮಾತಾಡಿತ್ತು ಅಂತ. ಇದು ಪ್ರಭುಗಳಿಗೆ ಹೆಂಗೆ ಆಶ್ಚರ್ಯ ಅಂತಂದರೆ, ನಮ್ಮದು ಮಲಗಿದಾಗ ದೇಹ ಸತ್ತ ಸ್ಥಿತಿಯಲ್ಲೇ ಇರುತ್ತೆ, ಮತ್ತು ಅದರಲ್ಲಿ ನಾವು ಕನಸು ಕಂಡು ಮತ್ತೆ ಅದನ್ನು ಎಚ್ಚೆತ್ತ ಸ್ಥಿತಿಯಲ್ಲಿ ಹೇಳಿದಾಗ, ಪ್ರಜ್ಞಾ ಸ್ಥಿತಿಯಲ್ಲಿ ಹೇಳಿದಾಗ ಅದು ಆ ಹೆಣ ಮತ್ತೆ ಮಾತಾಡದಂತೆ
ಹಾಂ ಹಾಂ. ನಿದ್ರಾವಸ್ಥೆಯಲ್ಲಿರ್ತಕ್ಕಂಥ ಸ್ಥಿತಿಯನ್ನು ಹೆಣ, ಮತ್ತು ಆ ಕನಸುಗಳನ್ನು ಮತ್ತೆ ಮಾತನಾಡ್ತಕ್ಕಂಥದ್ದು ಅಂತ ನೇರವಾಗಿ ಉತ್ತರವನ್ನು ಕೊಡ್ತಾಳೆ.
ಹೆಣ. ಉತ್ತರ ಕೊಡ್ತಾಳೆ. ಮತ್ತೆ ಹೇಳ್ತಾಳೆ, ತನ್ನ ಋಣ ನಿಧಾನ ಎದ್ದು ಕರೆಯಿತ್ತು, ಹೆಪ್ಪಿಟ್ಟ ಹಾಲು ಗಟ್ಟಿ ತುಪ್ಪವಾಗಿ ಸಿಹಿಯಾಯಿತ್ತು ಅಂತ.
ಹಾಂ,
ಅಂದರೆ ಆ ಹಾಲಿಗೆ ನಾವು ಹೆಪ್ಪು ಹಾಕಿದಾಗ ಮೊಸರಾಗುತ್ತೆ, ಮೊಸರನ್ನು ಕಡಿದ್ರೆ ಮಜ್ಜಿಗೆ ಬೆಣ್ಣೆ ಬರುತ್ತೆ, ಬೆಣ್ಣೆಯನ್ನು ಕಾಯಿಸಿದರೆ ಸಿಹಿ ತುಪ್ಪ ಸಿಗುತ್ತೆ ಅಂತ.
ಮೊಸರಾಗುತ್ತೆ, ಮಜ್ಜಿಗೆ ಆಗುತ್ತೆ, ಬೆಣ್ಣೆ ಬರುತ್ತೆ. ಹೌದು.
ಅಲ್ಲಿ ಹೆಪ್ಪಿಟ್ಟ ಹಾಲು ಸಿಹಿ ಅಪ್ಪುದೆ ಅಂತ ಅವರೇನು ಪ್ರಶ್ನೆ ಮಾಡಿದ್ರಲ್ಲ, ಅವಳು ಹೇಳ್ತಾಳೆ ಹೆಪ್ಪಿಟ್ಟ ಹಾಲು ಅದು ಗಟ್ಟಿ ತುಪ್ಪವಾಗಿ ಅದು ಸಿಹಿ ಆಗುತ್ತೆ ಅಂತ ಹೇಳಿ ಇದಕ್ಕೆ ತಪ್ಪ ಸಾಧಿಸಲಿಕ್ಕೆ ಚೆನ್ನಮಲ್ಲಿಕಾರ್ಜುನ ದೇವರ ದೇವನನ್ನು ಒಳಗೊಂಡವಳ ಅಂತ ಹೇಳ್ತಾಳೆ.
ಹ್ಞೂ, ಮತ್ತು ಅದಕ್ಕೆ ಉತ್ತರವಾಗಿ ಅದು ಸಿಹಿ ಆಗುತ್ತೆ.
ಆವಾಗ ಅವರಿಗೆ ಒಂದು ಸಂತೃಪ್ತಿ ಆಗುತ್ತೆ.
ಬಹುಶಃ ಅಕ್ಕಮಹಾದೇವಿಯವರ ಇಂಥ ಉತ್ತರಗಳನ್ನೇ ಪ್ರಭುಗಳು ನಿರೀಕ್ಷೆ ಮಾಡಿದ್ರೇನೋ, ಮತ್ತು ಅಂತಹದೇ ಉತ್ತರಗಳನ್ನು ಪರೀಕ್ಷಾರ್ಥವಾಗಿ ಅದೆಲ್ಲವನ್ನು ಕೂಡ ಸಮರ್ಥವಾಗಿ ಎದುರಿಸ್ತಾಳೆ.
<laughs> ಕೇಳಿ ಹಾಂ ಸರ್, ಹೌದು ಸರ್, ಹೌದು. ನೀವು ಹೇಳಿದಂತೆ ಅವರು ಇವಳಿಂದ ಇಂತಹ ಉತ್ತರಗಳನ್ನೇ ನಿರೀಕ್ಷಿಸಿದರು.
ಹಾಂ
ಯಾಕೆಂದರೆ ಆಗಲೇ ನಾ ಹೇಳಿದಂತೆ ವೈರಾಗ್ಯದ ಪುರುಷ ಮುಖ ಪ್ರಭುಗಳು, ಸ್ತ್ರೀ ಮುಖ ಮಹಾದೇವಿ ಅಕ್ಕ.
ಹಾಂ, ಹೌದು ಹೌದು.
ಕೊನೆಗೆ ಅವಳು ಹೇಳಿಬಿಡ್ತಾಳೆ, ನಾನು ಇಷ್ಟು ವೈರಾಗ್ಯ ಗಟ್ಟಿಯಾಗಿ ಸಾಧಿಸ್ಕೊಳ್ಳೋದಕ್ಕೆ ನಾನು ಕಾರಣ ಅಲ್ಲ, ನೀವು ಕಾರಣ, BASAVANNA ಕಾರಣ, ಎಲ್ಲ ಶರಣರು ಕೂಡ ಕಾರಣರು ಅಂತ ಅವಳು ಹೇಳ್ತಾಳೆ.
ಹ್ಞೂ
ಅದಕ್ಕೆ ಅವಳು ತನ್ನ ವಚನದಲ್ಲಿ ಹೇಳ್ತಾಳೆ, ಕಾಮನ ಗೆಲಿದೆನಯ್ಯ BASAVANNA ನಿನ್ನ ದಯದಿಂದ, ಸೋಮಧರ್ನ ಹಿಡಿತಪ್ಪೆನಯ್ಯ BASAVANNA ನಿನ್ನ ದಯದಿಂದ, ನಾಮದಲ್ಲಿ ಹೆಂಗೂ ಸಾದರೇನು ನೋಡಲು ಭಾವಿಸಲು ಗಂಡು ರೂಪು ನೋಡ ಅಂತ ಹೇಳ್ತಾಳೆ.
ಹ್ಞೂ ಹೌದು.
ಅಂದರೆ ಕಾಮನನ್ನು ಗೆದ್ದಿದ್ದು BASAVANNA ನಿನ್ನಿಂದ, ಹೌದಾ?
ಹೌದು.
ನಾನು ಆ ಸೋಮಧರ ಶಿವನ ಹತ್ರ ನನ್ನನ್ನು ಒಯ್ದು ಹೆಂಡತಿಯನ್ನಾಗಿ ಮಾಡಿಕೊಂಡಿದ್ದು ಕೂಡ ನಿನ್ನ ಭಕ್ತಿಯ ಜ್ಞಾನದ ಕಾರಣದಿಂದ.
ಅಂದರೆ ಬಸವಣ್ಣನವರ ಪ್ರಭಾವ ಅಕ್ಕ ಮಹಾದೇವಿಗಳೇ ಸಾಕಷ್ಟು ಆಗಿರುತ್ತೆ.
ಹಾಂ ಸರ್, ಇದು ಈ ವಚನನೇ ಸಾಕ್ಷಿ.
ವಚನಗಳೇ ಇದೇ ಸಾಕ್ಷಿ. ಅಂದರೆ ಬಸವಣ್ಣನವರ ಒಂದು ತತ್ವಗಳಿಗೆ, ವಿಚಾರಗಳಿಗೆ, ಪ್ರಭಾವಕ್ಕೆ ಒಳಗಾಗಿ ಅವಳ ಅನುಭವ ಮಟ್ಟಕ್ಕೆ ಪ್ರವೇಶ ಪಡ್ಕೊಳ್ಳೋದು.
ಮತ್ತು ಅದಕ್ಕೆ ನಿನ್ನ ದಯೆಯಿಂದನೇ ನಾನು ಕಾಮನನ್ನು ಗೆದ್ದಿದ್ದೆ ಅಂತ ಹೇಳ್ತಾ, ನೋಡೋದಕ್ಕೆ ನಾನು ಹೆಂಗೂಸು, ಆದರೆ ಭಾವಿಸಲು ನನ್ನೊಳಗೆ ಗಂಡು ಭಾವನೆಯೇ ಇದೆ, ಗಂಡು ರೂಪನೇ ಇದೆ ಅಂತನ್ನುವಂಥ ಮಾತನ್ನು ಕೊಟ್ಟಾಗ ಬಹುಶಃ ಎಲ್ಲರೂ ಆಗ ಶರಣರು ಅವಳನ್ನು ಅಕ್ಕ ಅಂತ ಆವಾಗಲೇ ಸಂಬೋಧಿಸೋದು.
ಗೆದ್ದಿದ್ದೇನೆ. ಹ್ಞೂ. ಸೊ ಹೌದು.
ಅದುವರೆಗೂ ಮಹಾದೇವಿ ಆಗಿದ್ದಂಥವಳು ಶರಣ ಸಂಕುಲಕ್ಕೆ ಬಂದು ಅಲ್ಲಿ ಅಕ್ಕ ಅನ್ನುವಂಥ ಪಟ್ಟವನ್ನು ಧರಿಸಿ ಅಕ್ಕ ಮಹಾದೇವಿ ಅಂತ ಕರೆಸ್ಕೊಳ್ಳೋದನ್ನು ನಾವು ನೋಡ್ತಾ ಇದ್ದೆ.
ಅಕ್ಕ ಮಹಾದೇವಿ ಅಂದರೆ ಬಹುಬೇಗ ಅಕ್ಕ ಮಹಾದೇವಿಯವರು ಅನುಭವ ಮಂಟಪದ ಒಂದು ವಚನ ಸಾಹಿತ್ಯಕ್ಕೆ ತನ್ನನ್ನು ತಾನು ಒಗ್ಗಿಸ್ಕೊಡ್ತಾಳೆ.
ಹೌದು.
ಮತ್ತು ಬೇರೆ ಬೇರೆ ವಚನಕಾರರೊಂದಿಗೆ ಅವರ ಒಡನಾಟ ಹೇಗಿತ್ತು, ಅಕ್ಕ ಮಹಾದೇವಿಯವರ ವಚನಗಳಲ್ಲಿ ಇರ್ತಕ್ಕಂಥ ವೈಶಿಷ್ಟ್ಯತೆಗಳೇನು ಅಂತ
ಹ್ಞೂ ಹ್ಞೂ ಸರ್, ಮಹಾದೇವಿ ಅಕ್ಕನ ಉದ್ದೇಶ ಅನುಭವ ಮಂಟಪದಲ್ಲಿ ನೆಲೆ ನಿಲ್ಲುವುದು ಆಗಿರಲಿಲ್ಲ. ಅವಳು ಅಲ್ಲಿ ಇದ್ಕೊಂಡು ತನ್ನ ಆತ್ಮ ಸಾಧನೆಯನ್ನು ಮಾಡಿಕೊಂಡು ಸ್ವಲ್ಪ ಕಾಲ ವಚನ ಸಾಹಿತ್ಯವನ್ನು ಕೂಡ ಅಲ್ಲಿ ಬರೆದು ಅಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅವಳ ತನ್ನ ವೈರಾಗ್ಯದ ಎತ್ತರವನ್ನು ಎಷ್ಟು ಚಿಕ್ಕ ವಯಸ್ಸಿನಲ್ಲೇ ಅವಳು ಕಾಪಾಡಿಕೊಂಡಿದ್ಲು, ಅದು ಎಷ್ಟು ಉನ್ನತವಾದಂಥ ಸ್ಥಿತಿಯಲ್ಲಿತ್ತು ಅನ್ನೋದಕ್ಕೆ ಒಂದು ವಚನವನ್ನು ಅಲ್ಲಿ ನಮ್ಮ ಚನ್ನ ಬಸವಣ್ಣನವರು ಬರೀತಾರೆ. ಅದು ನಮ್ಮ ವೀಕ್ಷಕರಿಗೂ ಕೂಡ ಗೊತ್ತಾಗಬೇಕು.
ಗೊತ್ತಾಗಲಿ. ಹೌದು.
ಯಾಕಂದರೆ ಚಿಕ್ಕ ವಯಸ್ಸಿನ ಆ ವೈರಾಗ್ಯದ ಮೂರ್ತಿ ಹೇಗಿದ್ಲು ಅವಳು ಅಂತಂದರೆ, ಅಜಕೋಟಿ ಕಲ್ಪ ವರ್ಷದವರೆಲ್ಲ ಹಿರಿಯರಲ್ಲ, ಹಿರಿಯರೇ ಅಂತ ಪ್ರಶ್ನೆ ಮಾಡ್ತಾನೆ.
ಹಾಂ, ಹೌದು.
ಅಜಕೋಟಿ ವರ್ಷ ಬದುಕಿದವರೆಲ್ಲ ಹಿರಿಯರೇ ಅಲ್ಲ, ಹುತ್ತೇರಿ ಬೆತ್ತ ಬೆಳೆದ ತಪಸ್ವಿಗಳೆಲ್ಲರೂ ಹಿರಿಯರೇ, ನಡುಮುರಿದು ಗುಡುಗೋರಿ ತಲೆನಡಗಿ ನೆರೆ ತೆರೆ ಹೆಚ್ಚಿ ಮತಿಗೆಟ್ಟು ಒಂದನಾಡ ಹೋಗಿ ಒಂಬತ್ತ ನಾಡುವ ಹಿರಿಯರೆಲ್ಲರೂ ಹಿರಿಯರೇ, ಅಣುವರಿದು ಗಣವ ಬೆರೆತು ಹಿರಿದು ಕಿರಿದೆಂಬ ಭೇದವ ಮರೆತು ಕೂಡಲ ಚೆನ್ನ ಸಂಗಯ್ಯನಲ್ಲಿ ಬೆರೆಸಿ ಬೇರಿಲ್ಲದಿಪ್ಪ ಹಿರಿತನ ನಮ್ಮ ಮಹಾದೇವಿ ಅಕ್ಕಂಗಾಯ್ತು ಅಂತ ಅವ್ರು ಹೇಳ್ತಾರೆ.
ಹ್ಞೂ. ಅಂದರೆ ಬಹುಶಃ ಹಿರಿಯರ ನಿಂದೆಗಳಿಗೆ, ಟೀಕೆಗಳಿಗೆ ಗುರಿಯಾಗಿರ್ತಕ್ಕಂಥ ಅಕ್ಕ ಮಹಾದೇವಿಯವರಿಂದ ಈ ವಚನದ ಮೂಲಕ ಒಂದು ದಿಟ್ಟ ಉತ್ತರವನ್ನು ಬಂದಿರಬಹುದು.
ಹಾಂ, ಆ ಚನ್ನಬಸವಣ್ಣನವರು ಹೇಳೋದು ಸರ್. ಅಂದರೆ ಮಹಾದೇವಿ ಅಕ್ಕ ಹೇಗಿದ್ದಾಳೆ ಅಂತಂದರೆ, ತಪಸ್ಸು ಮಾಡಿದಂಥವ್ರು ಹಿರಿಯರಲ್ಲ, ತಪಸ್ಸು ಮಾಡೋಕ್ಕೋಗಿ ಹುತ್ತ ಬೆಳೆಸ್ಕೊಂಡು ತಪಸ್ವಿಗಳು ಅಂತ ಕೂಗಿಕೊಳ್ಳೋರು ಹಿರಿಯರಲ್ಲ, ನಡ ಮುರಿದು ನಡ ಬಾಗಿ ಒಂದನ್ನು ಮಾತಾಡೋಕ್ಕೋಗಿ, ಯಾಕಂದರೆ 60 ವರ್ಷದೊಳಗೆ ಅರಳು ಮರಳು ಅಂತ ಹೇಳ್ತೇವೆಲ್ಲ, ಒಂದು ಮಾತಾಡೋಕ್ಕೆ ಹೋಗಿ ಮತ್ತೊಂದು ಮಾತನಾಡೋರು ಹಿರಿಯರಲ್ಲ, ಅಣುವರೆದು ಗಣವ ಬೆರೆಸಿ ಹಿರಿತನವನ್ನು ಪಡೆದಂಥವಳು ಯಾರು ಅಂತಂದರೆ ಮಹಾದೇವಿ ಅಕ್ಕ ಈ ಚಿಕ್ಕ ವಯಸ್ಸಿನಲ್ಲಿ ಅಂತ
ಚನ್ನಬಸವಣ್ಣನವ್ರು ಹೇಳೋದು. ಹಾಂ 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 ಹಾಂ. ಅಂದರೆ ಚನ್ನಬಸವಣ್ಣನವರು ಅಕ್ಕ ಮಹಾದೇವಿಯ ಪರವಾಗಿ ಈ ವಚನಗಳನ್ನು, ಅಂದರೆ ಏನೇನು ಟೀಕೆಗಳನ್ನು, ನಿಂದೆಗಳನ್ನು ಹಿರಿಯರಿಂದ ಪಡ್ಕೊಂಡಿದ್ದು ಅದೆಲ್ಲವನ್ನು ಕೂಡ ಚನ್ನಬಸವಣ್ಣನವರೇ ದಿಟ್ಟವಾಗಿ ಅದನ್ನು ಹೇಳ್ತಾ ಹೋಗ್ತಾರೆ.
ಈ ವಚನವನ್ನು ದಿಟ್ಟ ಹೇಳ್ತಾವ. ಅಂದರೆ ಅವಳ ವ್ಯಕ್ತಿತ್ವದ, ಹಾಂ ಸರ್, ಅಷ್ಟು ಅವಳ ವ್ಯಕ್ತಿತ್ವವನ್ನು ಅವರ ವಚನ ನಿದರ್ಶನ ಮಾಡ್ತಾ ಇದೆ.
ಒಂದು ಉತ್ತಮವಾಗಿರ್ತಕ್ಕಂಥ ವಚನ.
ಮತ್ತು ಸರ್ ಇನ್ನೊಂದು ಎಲ್ಲರೂ ಶರಣರು ಅವಳನ್ನು ಹೇಗೆ ಒಪ್ಕೊಂಡಿದ್ರು, ಅವಳ ಹಿರಿತನಕ್ಕೆ ಇನ್ನೊಂದು ವಚನ ಹೇಳ್ಬಿಡ್ತೀನಿ. ಅವಳು ಹೇಗಿದ್ಲು ಅಂತಂದರೆ, ತನುವಿನೊಳಗಿದ್ದು ತನುವ ಗೆದ್ದಳು, ಮನದೊಳಗಿದ್ದು ಮನವ ಗೆದ್ದಳು, ವಿಷಯದೊಳಗಿದ್ದು ವಿಷಯಗಳ ಗೆದ್ದಳು, ಅಂಗ ಸುಖವ ತೊರೆದು ಭವ ಗೆದ್ದಳು, ಕೂಡಲ ಚೆನ್ನ ಸಂಗಯ್ಯನ ಹೃದಯ ಕಮಲವ ಬಗೆದು ಹೊಕ್ಕು ನಿಜ ಪಾದವ ನೈದಿದ ಅಕ್ಕ ಮಹಾದೇವಿಗೆ ನಮೋ ನಮೋ ಎಂಬೆನು ಅಂತ ಎಲ್ಲರೂ ಶರಣರು. ಅಂದರೆ ತನುವಿನಲ್ಲಿ ಇದ್ದು ತನುವ ಗೆದ್ದು, ಮನವದಲ್ಲಿದ್ದು ಮನವನ್ನು ಗೆದ್ದು, ವಿಷಯದಲ್ಲಿದ್ದು ವಿಷಯ ಗೆದ್ದು, ಅವಳು ದೊಡ್ಡವಳಾಗಿದ್ದಾಳೆ, ಹಿರಿಯಳಾಗಿದ್ದಾಳೆ, ಅನುಭವದ ಎತ್ತರಕ್ಕೇರಿದ್ದಾಳೆ, ಅಂಥವಳಿಗೆ ನಮೋ ನಮೋ ಅಂತ ಹೇಳ್ತಾ ಇದ್ದೇವೆ ಅಂತ ಇಲ್ಲಿ ಶರಣರು ಹೇಳುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ.
ಅಂದರೆ ಕನ್ನಡ ಒಂದು ವಚನ ಸಾಹಿತ್ಯ ಲೋಕದಲ್ಲೇ ಅಕ್ಕ ಮಹಾದೇವಿಯವರ ವಚನಗಳು ತುಂಬ ಒಂದು ಮನಸ್ಸಿಗೆ ನಾಟುವಂಥದ್ದು ಮತ್ತು ಸಮಾಜದಲ್ಲಿ ಬದಲಾವಣೆ ತರ್ತಕ್ಕಂಥದ್ದು.
ಹ್ಞೂ
ಯಾಕಂದರೆ ಸಮಾಜದಲ್ಲಿರ್ತಕ್ಕಂಥ ಹುಳುಕುಗಳನ್ನೇ ಅಕ್ಕ ಮಹಾದೇವಿಯವರು ಹೇಳ್ತಾ ಹೋಗ್ತಾರೆ.
ಹ್ಞೂ ಹ್ಞೂ
ಹೆಣ್ಣು, ಹೊನ್ನು, ಮಾಯೆ ಮತ್ತು ವೈರಾಗ್ಯದ ಜೀವನ, ಜೊತೆಗೆ ಅಲ್ಲಿ ಸಮಾಜದಲ್ಲಿ ಮನೆ ಮಾಡಿರ್ತಕ್ಕಂಥ ಮೇಲು ಕೀಳು ಮೂಢನಂಬಿಕೆ, ಇವೆಲ್ಲವೂ ಕೂಡ ನಾವು ಅಕ್ಕ ಮಹಾದೇವಿಯವರ ವಚನಗಳಲ್ಲಿ ನೋಡ್ತಾ ಹೋಗ್ಬೋದು.
ಹೌದು ಸರ್, ನೋಡ್ತಾ ಹೋಗ್ತೀವಿ ಸರ್. ಅವಳ ವಚನಗಳು ಹೆಚ್ಚಾಗಿ ಕೋಟ್ ಮಾಡೋದಕ್ಕಿಂತ ಒಂದೆರಡು ಲೈನಲ್ಲಿ ಹೇಳ್ಬಿಡ್ತಾ ಇದ್ದೇನೆ.
ಹಾಂ
ಅವಳ ವಚನಗಳಲ್ಲಿ ಸಮಾಜ ಬೋಧನೆಗಿಂತ ತನ್ನ ಅಂತರಂಗದ ಒಂದು ಅದನ್ನು ಪರಿಶೀಲನೆ ಮಾಡಿಕೊಳ್ಳುವಂಥದ್ದನ್ನು, ಅಂತರಂಗ ನಿರೀಕ್ಷೆ
ಹ್ಞೂ ತನ್ನನ್ನು ತಾನು ಸ್ವವಿಮರ್ಶೆ ಮಾಡ್ಕೊಳ್ಳೋ ಜೊತೆಗೆ ಹೆಣ್ಣಿನ ಒಂದು ಸೂಕ್ಷ್ಮ ಮನೋಭಾವವನ್ನು ಭಾವನೆಗಳನ್ನು ತೋರ್ತದೆ.
ಭಾವನೆಗಳು ನೋಡ್ತಾ ಇದ್ದೇವೆ. ಅವಳಲ್ಲಿ ಹೆಚ್ಚು ಸತಿಪತಿ ಭಾವ, ಚನ್ನಮಲ್ಲಿಕಾರ್ಜುನನ ಮೇಲೆ ಮೋಹ, ವಿರಹ ಇದೆ.
ಹಾಂ ಹಾಂ
ಇಲ್ಲಿ ಅವಳ ವಚನಗಳು ಹೂವು ಅಂತ ಮುಟ್ಟಕ್ಕೆ ಹೋದರೆ ಬೆಂಕಿಯಾಗಿಯೇ ಸುಡ್ತವೆ, ಅಷ್ಟು ಭಾವತೀವ್ರತೆ ಅವಳಲ್ಲಿದೆ.
ಹಾಂ
ಹೀಗಾಗಿ ಅವಳ ವಚನದ ಎತ್ತರ ಹೇಗಿದೆ ಅಂತ ಅನ್ನೋದಕ್ಕೆ ಒಂದೇ ಒಂದು ವಚನ, ಆದ್ಯರ 60 ವಚನಕ್ಕೆ ದನ್ನಾಯಕರ 20 ವಚನ, ದನ್ನಾಯಕರ 20 ವಚನಕ್ಕೆ ಪ್ರಭುಗಳ 10 ವಚನ, ಪ್ರಭುಗಳ 10 ವಚನಕ್ಕೆ ಅಜಗನ್ನನ 5 ವಚನ, ಅಜಗನ್ನನ 5 ವಚನಕ್ಕೆ ಮಹಾದೇವಿ ಅಕ್ಕನ 1 ವಚನ, ನಿರ್ವಚನ ಕಾನ ಕೂಡಲ ಚೆನ್ನ ಸಂಗಮ ದೇವ ಅಂತ ಅನ್ನುವಂಥ ಈ ಒಂದು ಸಂದರ್ಭದಲ್ಲಿ ಅವಳ ಒಂದೇ ವಚನ ಎಷ್ಟು 5 ವಚನಕ್ಕೆ, ಅಜಗನ್ನನ 5 ವಚನಕ್ಕೆ ಸರಿಸಮ ಆಗಿತ್ತು ಅನ್ನುವಂಥದ್ದನ್ನು ನೋಡಿದರೆ ಅವಳ ವಚನ ಶಕ್ತಿಯೂ ಕೂಡ ಅಪಾರವಾಗಿತ್ತು ಅನ್ನುವಂಥದ್ದನ್ನು ನೋಡ್ಬೋದು.
ಹಾಂ ಹ್ಞೂ ಹಾಂ ಒಂದು ವಚನ ಹ್ಞೂ ಅನ್ನೋ ಮಾತಿದೆ. ಹಾಂ ಹಾಂ ಹಾಂ.
ಮತ್ತು ಯೋಗಾಂಗ ತ್ರಿವಿಧಿ ಅಂತನ್ನುವಂಥ ತ್ರಿಪದಿಗಳನ್ನು ಕೂಡ ಆಧ್ಯಾತ್ಮಿಕ ನೆಲೆಯಲ್ಲಿ ಮಹಾದೇವಿ ಅಕ್ಕ ಬರೆದಿರುವಂಥದ್ದು ಕೂಡ ನಮಗೆ ಗೊತ್ತಿದೆ. ಅಕ್ಕನ ಅನುಭವ ಗೀತೆಗಳು ಅಂತಲೂ ಕೂಡ ಇದ್ದಾವೆ. ಬೆಡಗಿನ ವಚನಗಳು ಕೂಡ ಅವಳು ಬರೆದಿದ್ದಾಳೆ ಅನ್ನುವಂಥದ್ದು ಕೂಡ ನಮಗೆ ಸಂತಸದ ಸಂಗತಿ ಸರ್. ಹೀಗೆ ಸಾಹಿತ್ಯಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಇವಳು ಉನ್ನತ ಮಟ್ಟದ ಒಬ್ಬ ಸ್ತ್ರೀ ಅಂತನ್ನುವಂಥದ್ದನ್ನು ಕೂಡ 12ನೇ ಶತಮಾನದ ಸಂದರ್ಭದಲ್ಲಿ ನಾವು ಈ ಸ್ತ್ರೀ ರತ್ನವನ್ನು ನೆನೆಸ್ಕೊಳ್ಬೇಕಾಗಿರುವಂಥ ಅಗತ್ಯ ಇವತ್ತಿದೆ ಅಂತ.
ಇವೆಲ್ಲ ನೋಡಿದರೆ ನಾವು ಅಕ್ಕ ಮಹಾದೇವಿಯವರ ವಚನಗಳಾಗಲಿ, ಅವಳ ಜೀವನವಾಗಲಿ, ಎಲ್ರಿಗೂ ಕೂಡ ಈ ಕಾರಣಕ್ಕೆ ಒಂದು ಮಾದರಿ ಅಂತಲೇ ನಾವು ಹೇಳ್ಬೋದು. ಯಾಕಂದರೆ ಒಬ್ಬ ಶಿವಶರಣೆ 12ನೇ ಶತಮಾನದಲ್ಲಿ ಬೆಳೆದು ಈಗಲೂ ಕೂಡ ಅವಳ ವಚನಗಳು ಜೀವಂತವಾಗಿವೆ ಮತ್ತು ಎಲ್ಲ ಕಾಲಕ್ಕೂ ಸಲ್ತಾ ಇವೆ ಅಂತನ್ನೋದೇ ಒಂದು ಖುಷಿಯ ವಿಚಾರ ಅಲ್ವಾ?
ಹ್ಞೂ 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 ಹೌದು ಸರ್, ಹೌದು. ಹೀಗೆ ಮಹಾದೇವಿ ಅಕ್ಕನನ್ನು ಭಕ್ತಿಯ ಭಾಗ್ಯ, ಮುಕ್ತಿಯ ತವರು ಮನೆ, ಶಿವಭಾವ ಸಂಪನ್ನೆ, ವೈರಾಗ್ಯದ ಮೇರು ನಿಧಿ, ನೈಷ್ಠಿಕ ನಿಷ್ಠೆಯ ಖನಿ ಅಂತ ಕರೆದಿರುವಂಥದ್ದನ್ನು ನಾವು ನೋಡಿದರೆ ಬಹುಶಃ ಅವಳ ಶಕ್ತಿ ಅಗಾಧ. ಮತ್ತು ವಚನದ ಒಂದೊಂದು ವಚನಗಳು ಕೂಡ, ಯಾಕಂದರೆ ನಮಗೆ ಸಮಯದ ಅಭಾವ ಇರೋದ್ರಿಂದ ಇವತ್ತೆಲ್ಲ ವಚನಗಳನ್ನು ನಮಗಿಲ್ಲಿ ಹೇಳೋಕ್ಕಾಗ್ತಿಲ್ಲ.
ಹೇಳಲಿಕ್ಕಾಗಲ್ಲ. ಹೌದು.
ಮತ್ತೊಂದು ಸಂದರ್ಭಗಳಲ್ಲಿ ನಾವು ಮತ್ತೆ ಅಕ್ಕ ಮಹಾದೇವಿಯನ್ನು ನೆನೆಸ್ಕೊಳ್ಳೋಣ. ಆದರೆ ಎಲ್ಲ ವೀಕ್ಷಕರಿಗೂ ನಾವು ಹೇಳೋದಿಷ್ಟೇ, ಮಹಾದೇವಿ ಅಕ್ಕನ ವಚನಗಳಲ್ಲಿ ತೂಕ ಇದೆ, ಅವಳಲ್ಲಿ ಒಂದು ಭಾವಗೀತಾತ್ಮಕ ಲಕ್ಷಣಗಳಿದ್ದಾವೆ.
ಹೌದು. ಹೌದು.
ಒಂದು ಸಾಹಿತ್ಯಿಕವಾಗಿ, ಆಧ್ಯಾತ್ಮಿಕವಾಗಿ ಮತ್ತು ಒಂದು ಆಧ್ಯಾತ್ಮದ ಶಿಖರವನ್ನು ಏರಿದಂತಹ ಒಬ್ಬ ಮಹಿಳೆ ಯಾವ ಅನುಭವ ಸಾಹಿತ್ಯವನ್ನು ಉತ್ತಮ ನೆಲೆಯಲ್ಲಿ ಕೊಡಬಲ್ಲಳು ಅನ್ನುವುದಕ್ಕೆ ಮಹಾದೇವಿ ಅಕ್ಕ ಸಾಕ್ಷಿ ಆಗ್ತಾಳೆ. ಯಾಕೆಂದರೆ 12ನೇ ಶತಮಾನದಲ್ಲಿ ಸ್ತ್ರೀಯರಿಗೆ ಅಣ್ಣ BASAVANNA ಧ್ವನಿ ಕೊಟ್ಟಾಗ ಅದನ್ನು ಸ್ವಚ್ಛಂದವಾಗಿ ಬಳಸ್ಕೊಳ್ಳದೆ ಅದನ್ನು ಆಧ್ಯಾತ್ಮದಲ್ಲಾಗಲಿ ಸಾಹಿತ್ಯದಲ್ಲಾಗಲಿ ಸಾಮಾಜಿಕವಾಗಿ ತಮ್ಮನ್ನು ತೊಡಗಿಸಿಕೊಂಡು 33 ಮಂದಿ ವಚನಕಾರ್ತಿಯರು ವಚನ ರಚನೆ ಮಾಡಿರುವುದೇ ಒಂದು ಚೋದ್ಯ ಸಂಗತಿ.
ಬಳಸ್ಕೊಳ್ಳ. ಹೌದು.
ಅಂಥದ್ರಲ್ಲಿ ಅಕ್ಕ ಮಹಾದೇವಿ ಕನ್ನಡ ನಾಡಿನ ಮೊಟ್ಟ ಮೊದಲ ಕವಿತ್ರಿ ಅಂತನ್ನುವಂಥ ಬಿರುದಾಂಕಿತ.
ಬಹುಶಃ ಎಲ್ಲ ಸ್ತ್ರೀ ವಚನಕಾರ್ತಿಯರಿಗಿಂತಲೂ ಸ್ವಲ್ಪ ಅಕ್ಕ ಮಹಾದೇವಿಯವರು ಭಿನ್ನವಾಗಿ ನಿಲ್ತಾರೆ.
ಭಿನ್ನವಾಗಿ ನಿಲ್ತಾರೆ.
ಯಾಕಂತಂದರೆ ಇವರ ವಚನಗಳ ಸಂಖ್ಯೆನೂ ಕೂಡ ಜಾಸ್ತಿ ಇದೆ.
ಹೌದು ಸರ್.
ಅಕ್ಕ ಮಹಾದೇವಿಯವರು ನಮಗೆ ಲಭ್ಯವಾಗಿರ್ತಕ್ಕಂಥ ಅಕ್ಕ ಮಹಾದೇವಿಯರ ವಚನಗಳನ್ನು ತೆಗೆದುಕೊಳ್ಳಿ, ಮುಕ್ತಾಯಕ್ಕನವರ ವಚನಗಳನ್ನು ತೆಗೆದುಕೊಳ್ಳಿ, ಇತರ ಸ್ತ್ರೀ ವಚನಗಾರ್ತಿಯರ ವಚನಗಳನ್ನು ತೆಗೆದುಕೊಂಡ್ರು ಕೂಡ ಇಲ್ಲಿ ಅಕ್ಕ ಮಹಾದೇವಿಯವರ ಒಂದು ವಚನಗಳ ಸಂಖ್ಯೆನೂ ಕೂಡ ಜಾಸ್ತಿ ಇದೆ.
ಹ್ಞೂ ಹ್ಞೂ
ಮತ್ತು ಸಮಾಜಕ್ಕೆ ಬಹುಬೇಗ ಸಂದೇಶವನ್ನು ಕೂಡ ಕೊಡುತ್ತೆ ಮತ್ತು ತಲುಪುತ್ತೆ.
ತಲುಪುತ್ತೆ
ಮತ್ತು ಅದರಲ್ಲಿ ಗಾಢವಾಗಿರ್ತಕ್ಕಂಥ ಅರ್ಥಗರ್ಭಿತವಾಗಿರ್ತಕ್ಕಂಥ ವಚನಗಳನ್ನು ಅದನ್ನು ಸಮಾಜಕ್ಕೆ ಸಂದೇಶವಾಗಿ ಅಕ್ಕ ಮಹಾದೇವಿ ಒತ್ತು ಬಿಟ್ಟು ಹೋಗಿದ್ದಾರೆ.
ಇದ್ದಾವೆ ಬಿಟ್ಟ ಸಾಹಿತ್ಯಿಕ ಅಂಶಗಳು ಹೆಚ್ಚು.
ಮತ್ತು ಸಾಹಿತ್ಯಿಕ ಅಂಶಗಳ ಮೂಲಕ ನಮ್ಮ ಜೊತೆ ಈಗಲೂ ಕೂಡ ಅಕ್ಕ ಮಹಾದೇವಿಯವರು ಇದ್ದಾರೆ.
ಹ್ಞೂ ಇದ್ದಾರೆ ಸರ್. ಹ್ಞೂ
ಅವರು ಭೌತಿಕವಾಗಿ ನಮ್ಮ ಜೊತೆ ಇದ್ದರೂ ಕೂಡ ಅಕ್ಕ ಮಹಾದೇವಿ ಮಾತ್ರ ಚಿರಾಯು, ಮುಂದಿನ ಒಂದು ಪೀಳಿಗೆಗೂ ಚಿರಾಯು.
ಹ್ಞೂ ಹೌದು ಸರ್.
ಸಕಲ ಯಾವಾಗ ಅಲ್ಲಿ ಎಲ್ಲಿವರೆಗೂ ಅಕ್ಕ ಮಹಾದೇವಿಯವರ ವಚನಗಳು ಈ ಸಮಾಜದಲ್ಲಿ ಶಾಶ್ವತವಾಗಿರುತ್ತೋ ಅಲ್ಲಿ ತನಕ ಕೂಡ ಅಕ್ಕ ಮಹಾದೇವಿಯವರನ್ನು ನಾವು ನೆನಪು ಮಾಡಿಕೊಳ್ಳಬೇಕು.
ಹ್ಞೂ ಹ್ಞೂ
ವೀಕ್ಷಕರೇ, ನೋಡಿದ್ರಲ್ಲ, ಇದುವರೆಗೂ ನಮ್ಮ ಅತಿಥಿಯಾಗಿರ್ತಕ್ಕಂಥ ಪುಷ್ಪಾ ಶಾಲವಾಡಿ ಮಠರವರು ಅಕ್ಕ ಮಹಾದೇವರ ಜೀವನ ಚರಿತ್ರೆ, ಬಾಲ್ಯ, ಅವರ ವಚನಗಳು, ಜೊತೆಗೆ ಅನುಭವ ಮಂಟಪದ ಜೊತೆಗಿರ್ತಕ್ಕಂಥ ಒಡನಾಟ, ಅಲ್ಲಿನ ಒಂದು ನಡೆ ನುಡಿ ಎಲ್ಲವನ್ನೂ ಕೂಡ ಸಾಕಷ್ಟು ಉದಾಹರಣೆಗಳ ಮೂಲಕ, ದೃಷ್ಟಾಂತಗಳ ಮೂಲಕ, ಅವರ ವಚನಗಳನ್ನು ಹೇಳೋದ್ರ ಮೂಲಕ ಸಾಕಷ್ಟು ವಿಷಯಗಳನ್ನು ನಮಗೆ ತಿಳಿಸ್ಕೊಟ್ರು ಅಂತ ಭಾವಿಸಿದ್ದೀನಿ. ಮೇಡಮ್, ಇದುವರೆಗೂ ನಮ್ಮ ಒಂದು ಸಮಯವನ್ನು ಬಿಡುವು ಮಾಡಿಕೊಂಡು ನಮ್ಮ ಒಂದು BASAVA TV ಕಾರ್ಯಕ್ರಮಕ್ಕೆ ಬಂದು ಎಲ್ಲ ವಿಚಾರಗಳನ್ನು ತಿಳಿಸಿಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೀನಿ.
ನಿಮಗೂ ಧನ್ಯವಾದಗಳು ಸರ್. ಶರಣು ಶರಣಾರ್ಥಿಗಳು ಸರ್.
ವೀಕ್ಷಕರೇ, ನೋಡಿದ್ರಲ್ಲ, ಇಂದಿನ ಸಾಹಿತ್ಯ ಜಾಗೃತಿ ಕಾರ್ಯಕ್ರಮ ನಿಮಗೆ ಸಾಕಷ್ಟು ಮಾಹಿತಿಗಳನ್ನು ತಂದುಕೊಟ್ಟಿದೆ ಅಂತ ಭಾವಿಸ್ತಾ ಮುಂದಿನ ಸಂಚಿಕೆಯಲ್ಲೂ ಕೂಡ ಇಂತಹ ಉತ್ತಮ ವಿಚಾರಗಳೊಂದಿಗೆ ನಿಮ್ಮ ಜೊತೆ ಇರ್ತೀವಿ. ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿಗಳು.